PS ವಿಜ್ಞಾನ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದಂಥ ಡಾಕ್ಟರ್ ಶ್ರೀನಿವಾಸ್ ಅವರಿಗೆ 85 ವರ್ಷಗಳು ತುಂಬ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸ್ನೇಹಶೀಲ ಅನ್ನುವಂಥ ಅಭಿನಂದನ ಗ್ರಂಥವನ್ನು ಬಿಡುಗಡೆ ಮಾಡಿ ಸನ್ಮಾನ ಮಾಡ್ತಾ ಇದ್ದೀವಿ. ಒಂದು ಅಭಿನಂದನಾ ಸಮಿತಿಯನ್ನು ರಚಿಸಿಕೊಂಡು ತನ್ಮೂಲಕ ಈ ಗ್ರಂಥವನ್ನು ತಯಾರು ಮಾಡಿದ್ದೇವೆ. ಈ ಗ್ರಂಥ ಶ್ರೀನಿವಾಸ್ ಅವರು ನಡೆದು ಬಂದ ಹಾದಿಯ ಬಗೆಗಿನ ಹೆಜ್ಜೆ ಗುರುತುಗಳನ್ನು ಒಳಗೊಂಡಿದೆ. ಅವರನ್ನ ಬಲ್ಲಂಥ ಕೆಲವರು ಹಿತೈಷಿಗಳು, ಶಿಷ್ಯರು ಅವರ ಬಗ್ಗೆ ಲೇಖನವನ್ನು ಬರೆದಿದ್ದಾರೆ. ಮೂರನೇದಾಗಿ ವಾಣಿಜ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕೆಲವು ಲೇಖನಗಳಿದ್ದಾವೆ. ನಾಲ್ಕನೇದಾಗಿ ಅವರು ದೀರ್ಘಾವಧಿ ಏನು ಅವರು ಸೇವೆಯನ್ನು ಸಲ್ಲಿಸಿದ್ರು, ಆ ಸಂಸ್ಥೆಯ ಬಗೆಗಿನ ಒಂದು ಹಾದಿಯನ್ನು, ನಡೆದು ಬಂದ ಹಾದಿಯನ್ನು ಕುರಿತಾದಂಥ ಒಂದು ದೀರ್ಘವಾಗಿರ್ತಕ್ಕಂಥ ಲೇಖನ ಇದೆ. ಮತ್ತು ಐದನೆಯ ಭಾಗದಲ್ಲಿ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂಥ, ಅವ್ರಿಗೆ ಸಂಬಂಧಪಟ್ಟಂಥ ಒಂದು ಛಾಯಾಚಿತ್ರಗಳಿರ್ತಕ್ಕಂಥದ್ದನ್ನು ಕಾಣ್ತೇವೆ. ಸುಮಾರು 350 ಪುಟಗಳನ್ನು ಒಳಗೊಂಡಿರ್ತಕ್ಕಂಥ ಈ ಸ್ನೇಹಶೀಲ ಅನ್ನುವಂಥ ಅಭಿನಂದನಾ ಗ್ರಂಥ ಅವತ್ತು ಬಿಡುಗಡೆ ಆಗ್ತಾಯಿದೆ. ಇದಕ್ಕೆ ಒಂದು ಸಮಿತಿಯನ್ನು ರಚಿಸ್ಕೊಂಡಿದ್ವಿ. ಅವ್ರ ಶಿಷ್ಯರು, ಹಿತೈಷಿಗಳು ಎಲ್ಲರೂ ಕೂಡ, ಡಾಕ್ಟರ್ ನಮ್ಮ ಮಾಜಿ ಶಾಸಕರಾದಂಥ ಶ್ರೀನಿವಾಸ್ ತಿಮ್ಮೇಗೌಡರು ಮುಂತಾದವರೆಲ್ಲ ಸೇರಿಕೊಂಡು ಇದನ್ನು ಆಗ ಮಾಡಿದ್ದೀವಿ. ಇದು 20/7/2025 ಭಾನುವಾರ ಬೆಳಗ್ಗೆ 11 ಗಂಟೆಗೆ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಈ ಗ್ರಂಥ ಬಿಡುಗಡೆ ಆಗ್ತಾ ಇದೆ. ಅವತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಸಮಾರಂಭದಲ್ಲಿ ಸನ್ಮಾನ್ಯ ಡಾಕ್ಟರ್ CN Ashwath Narayan, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರು, ಅವರು ಸನ್ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಅವರನ್ನು ಅಭಿನಂದಿಸ್ತಾರೆ. ಪ್ರೊಫೆಸರ್ KS Rangappa, Mysuru ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿ, ವಿಶ್ರಾಂತ ಕುಲಪತಿಗಳು, ಅವರು ಸ್ನೇಹಶೀಲ ಅಂತ ಗ್ರಂಥವನ್ನು ಬಿಡುಗಡೆ ಮಾಡ್ತಾರೆ. ನಾನು ಅಂದರೆ ಪ್ರೊಫೆಸರ್ ಜಯಪ್ರಕಾಶ್ ಕೂಡ ಅಭಿನಂದನಾ ನುಡಿಯನ್ನು ನುಡಿತಾ ಇದ್ದೇನೆ. ಆಮೇಲೆ ಅವತ್ತು ಸನ್ಮಾನಿತರು ಡಾಕ್ಟರ್ ಶ್ರೀನಿವಾಸ್ ದಂಪತಿಗಳು, ಮುಖ್ಯ ಅತಿಥಿಗಳಾಗಿ ಟಿ ತಿಮ್ಮೇಗೌಡರು, ಶ್ರೀ KT ಶ್ರೀಕಂಠೇಗೌಡರು, ಪ್ರೊಫೆಸರ್ KM Nagaraju ಅವರು ಇರ್ತಾರೆ. ಒಟ್ಟಾರೆ ಆ ಎಲ್ಲ ಕಾರ್ಯಕ್ರಮಗಳನ್ನು ಸುಸೂತ್ರವಾಗಿ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಅವತ್ತು ಅಭಿನಂದನೆಗೆ ಪಾತ್ರರಾಗ್ತಾ ಇರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ ಅವ್ರನ್ನ ಮಾತಾಡಿಸೋಣ ಅಂತನ್ನುವಂಥ ಒಂದು ಪ್ರಯತ್ನವನ್ನು ನಮ್ಮ ಸ್ವರ್ಣ ಟಿವಿಯ ಮೂಲಕ ಮಾಡ್ತಾ ಇದ್ದೇವೆ. ನಮಸ್ಕಾರ ಶ್ರೀನಿವಾಸ್ ಅವರೇ.
ನಮಸ್ಕಾರ, ನಮಸ್ಕಾರ.
ನನಗೆ ಶ್ರೀನಿವಾಸ್ ಅವರು ದೀರ್ಘಕಾಲದ ಒಡನಾಡಿ, ನನ್ನ ಹಿತೈಷಿಯೂ ಕೂಡ ಅಷ್ಟು, ನನ್ನ ಹಿರಿಯ ಸಹೋದ್ಯೋಗಿಯಾಗಿದ್ದಂಥವರು. ಅವರು ಸಂಸ್ಥೆಯನ್ನು ಕಟ್ಟಿಬೆಳೆಸಿದಂಥ ರೀತಿಯನ್ನೆಲ್ಲ ನೋಡಿದ್ದೇನೆ ನಾನು. ದೀರ್ಘಕಾಲದ ಒಂದು ಬೋಧನಾ ವೃತ್ತಿಯಿಂದ, ಅಲ್ಪಕಾಲದ ಒಂದು ಆಡಳಿತ ವೃತ್ತಿಯಿಂದ ನಿವೃತ್ತರಾಗಿ 27 ವರ್ಷಗಳು ಕಳೆದಿದ್ದಾವೆ. ಇವಾಗ ಅವರಿಗೆ 85, ಅವರ ನಿವೃತ್ತಿಯನ್ನು ಹೊಂದಂಥದ್ದು 58ನೇ ವಯಸ್ಸಿಗೆ. ಈ ದೀರ್ಘಕಾಲದ ಅವಧಿಯಲ್ಲಿ ನಿಮಗೇನು ಅನಿಸಿದೆ? ಕಾಲೇಜಿನ ಅನುಭವ ಮತ್ತು ಈ ನಿವೃತ್ತಿಯ ಅನುಭವ ಎರಡೂ ಕೂಡ ಒಂದೇ ಆಗಿದೆಯಾ, ಬೇರೆ ಬೇರೆ ಆಗಿದೆಯಾ ಅನ್ನೋದನ್ನು ನಮ್ಮ ಪ್ರೇಕ್ಷಕರಿಗೆ ನೀವು ತಿಳಿಸಿದ್ರೆ ಅನುಕೂಲ ಆಗ್ತದೆ.
ಕಾಲೇಜಿನಲ್ಲಿ ಅಧ್ಯಾಪಕನಾಗಿ ಪ್ರಾಧ್ಯಾಪಕನಾಗಿ, ಪ್ರಾಂಶುಪಾಲರಾಗಿ ಕೆಲಸ ಮಾಡಿದ ದಿನಗಳು ನಾನು ಮೆಲುಕು ಹಾಕಿದರೆ ನಿಜಕ್ಕೂ ಭಾಳ ಸಂತೋಷದ ದಿನಗಳು, ಸುವರ್ಣಾವಕಾಶದಲ್ಲಿ ಬರೆದಿಡುವಂಥ ದಿನಗಳು. ಅಷ್ಟು ಭಾಳ ಸಂತೋಷವಾಗಿದ್ದೆ. ಆದರೆ ಆ ರಿಟೈರ್ಡ್ ಅನ್ನೋದು ಇದೆಯಲ್ಲ, ವಿಶ್ರಾಂತಿ ಜೀವನ ಅನ್ನೋದು ಮನುಷ್ಯನಿಗೆ, ಆ ವಿಶ್ರಾಂತಿ ಜೀವನದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅವರು ಕೆಲಸ ಮಾಡಬೇಕು ಅನ್ನೋ ಉತ್ಸಾಹ ಇರ್ತದೆ, ಅವಕಾಶ ಇರೋದಿಲ್ಲ. ಹಾಗಾಗಿದ್ದೇನೆ ಏನಾಗ್ತದೆ, ನಮ್ಗೆ ಮನಸ್ಸಿಗೆ ಬೇಜಾರು ಆಗ್ತದೆ. ಆದರೂ ಒಂದು ಕಡೆ ಸಂತೋಷ ಏನಪ್ಪ ಅಂತಂದರೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದ್ದೀವಿ. ಮಾರ್ಗದರ್ಶನ ಮಾಡಿ ಅವರೆಲ್ಲ ಮುಂದೆ ಬಂದಿದ್ದಾರೆ, ಜೀವನದಲ್ಲಿ ಭಾಳ ಅಚ್ಚುಕಟ್ಟಾಗಿದ್ದಾರೆ, ಜೀವನ ನಿರ್ವಹಣೆಯಲ್ಲೂ ಭಾಳ ಮುಂದಾಗಿದ್ದಾರೆ, ಭಾಳ ಸಂತೋಷವಾಗಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಮ್ಮ ಮನೆಯಲ್ಲಿರುವಂಥ ಜನಗಳು ಎಷ್ಟು ಸಂತೋಷವಾಗಿರ್ತಾರೋ ಅವರು ಅಷ್ಟೇ ಸಂತೋಷವಾಗಿರ್ತಾರೆ, ನಮಗೂ ಅಷ್ಟೇ ಸಂತೋಷ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಈಗ ನೀವು ನಿವೃತ್ತಿಯ ಜೀವನವನ್ನು ಹೇಗೆ ತಗೊಳ್ತೀರಿ ಅನ್ನೋದ್ರ ಮೇಲೆ ನಿಮಗೆ ಸಂತೋಷ ಅಥವಾ ದುಃಖ ಇರ್ತದೆ.
ಆ ನಿವೃತ್ತಿ ಜೀವನನ ತಗೊಳ್ಳೋದಕ್ಕೆ
ನಿವೃತ್ತಿಯನ್ನು ಪಡೆದ ಮೇಲೆ ಕೆಲವರು ಮೂಲೆ ಗುಂಪಾಗ್ಬಿಡ್ತಾರೆ, ನಾಲ್ಕು ಗೋಡೆಗೆ ಸೀಮಿತ ಆಗ್ಬಿಡ್ತಾರೆ.
ಹೌದೌದು ಹೌದು.
ನೀವು ನಾಲ್ಕು ಗೋಡೆಗೆ ಸೀಮಿತ ಆಗದೇ ಸಾರ್ವಜನಿಕ ವಲಯದಲ್ಲೂ ಕೂಡ ಗುರುತಿಸ್ಕೊಂಡು ಸಾರ್ವಜನಿಕರ ಜೊತೆಯಲ್ಲಿಯೂ ಕೂಡ ನೀವು ಅತ್ಯಂತ ಸೌಹಾರ್ದಯುತವಾದಂಥ ವಾತಾವರಣವನ್ನು ಉಳಿಸ್ಕೊಂಡಿದ್ರಿ ಅಂತ ನನಗನ್ಸುತ್ತೆ. ಆ ಕಾರಣದಿಂದಲೇ ನೀವು ಇವತ್ತು ಇಷ್ಟು 85ನೇ ವರ್ಷದಲ್ಲೂ ಕೂಡ ಆರೋಗ್ಯಪೂರ್ಣವಾಗಿರೋದು ಅಂತ.
ಆ ರೀತಿ
ಈಗ ನಿಮ್ಮ ಜೊತೆಯಲ್ಲೇ ನಿವೃತ್ತರಾದಂಥ ಹಲವು ಜನ ಪ್ರಾಧ್ಯಾಪಕರು ನಮ್ಮ ಮಧ್ಯದಲ್ಲಿದ್ದಾರೆ. ಅವರೆಲ್ಲ ಒಂದು ಮರೆಯಾಗ್ಬಿಟ್ಟಿದ್ದಾರೆ. ಅವರು ಎಲ್ಲಿಯೂ ಕೂಡ ಅವರು ಗುರುತು ಮಾಡ್ಕೊಳ್ತಾ ಇಲ್ಲ, ಅವ್ರ ಬಗ್ಗೆ ಯಾರೂ ಕೂಡ ಯೋಚನೆಯೂ ಕೂಡ ಮಾಡ್ತಾಯಿಲ್ಲ. ಆದರೆ ಶ್ರೀನಿವಾಸ್ ಅಂದ ಕೂಡಲೇ ಓಹೋ, PS ಕಾಲೇಜಿನಲ್ಲಿದ್ದಂಥ ಶ್ರೀನಿವಾಸ್ ಅಲ್ವೇ, ಕಾಮರ್ಸ್ ಪ್ರೊಫೆಸರ್ ಆಗಿದ್ದವರಲ್ವೇ ಅನ್ನುವಂಥ ಒಂದು ಅನಿಸಿಕೆ ತಕ್ಷಣ ಬರ್ತದೆ. ಇದಕ್ಕೆ ನೀವು ಕಾರಣ ಏನು ಅನ್ನುವಂಥದ್ದು?
ನನಗೆ ಏನಾಗಿದೆ ಅಂತಂದರೆ, ಕಾಲೇಜಿನಲ್ಲಿ ನನಗೆ ನಾನೇ ಹೆಡ್ ಆಫ್ the department ಆಗಿದ್ದೆ. ಅಲ್ಲಿ ಕೆಲಸ ಕಾರ್ಯಗಳೆಲ್ಲ ಸುಸೂತ್ರವಾಗಿ ನಡೀತಾ ಇದ್ದವು ನಮ್ಮ ಟೀಚಿಂಗ್ ಪ್ರೊಫೆಷನ್ನಲ್ಲಿ, ಅದರಲ್ಲಿ ಇದರಲ್ಲೆಲ್ಲ ಅಲ್ಲೆಲ್ಲ ಮಾಡ್ಕೊಂಡಿದ್ದೇನೆ. ಬಂದು 2 ಗಂಟೆ, ಬೆಳಿಗ್ಗೆ 8 ಗಂಟೆ ಬಂದರೆ 2 ಗಂಟೆ ತನಕ ಕೆಲಸ ಇರ್ತಾಯಿತ್ತು. 2 ಗಂಟೆ ಆದಮೇಲೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಅಂಥ ಲೈಬ್ರರಿ ಅದು ಇದು ಇರ್ತಾಯಿರಲಿಲ್ಲ. ಹಾಗಾಗಿ ಈ ಮಂಡ್ಯ ನಗರದ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಇವ್ರ ಜೊತೆ ಎಲ್ಲ ನಿಕಟವಾದ ಸಂಬಂಧವನ್ನು ಇಟ್ಕೊಂಡು ಎಲ್ಲರ ಜೊತೆಯೂ ಬೆರೆತು ನಾನು ಅವ್ರ ಜೊತೆ ಎಲ್ಲ ಭಾಳ ಸಂತೋಷವಾಗಿದ್ದೆ. ಇದಕ್ಕೆ ಇದೇ ಕಾರಣ ಅಂತ ನಾನಾದರೂ ಭಾವಿಸ್ತೀನಿ.
ಮೇಲ್ನೋಟಕ್ಕೆ ನೀವು ತುಂಬ ಕಠಿಣವಾಗಿ ಕಾಣ್ತೀರಿ, ಮಾತುಕತೆಯೂ ಕೂಡ ಅಷ್ಟೇ, ಸ್ವಲ್ಪ ದಿಮಾಕಿನ ಮಾತುಗಳನ್ನು ಆಡ್ತೀರಿ ಅಂತ ಅನಿಸ್ತದೆ. ಆದರೆ ನಿಮ್ಮ ಒಳಗೆ ಇದೆಯಲ್ಲ, ಹೃದಯ ಇದೆಯಲ್ಲ, ಅದು ಯಾವಾಗಲೂ ಕೂಡ ಭಾಳ ಮೃದುವಾಗಿರ್ತಕ್ಕಂಥದ್ದು ನಾನು ಕಂಡಿದ್ದೇನೆ. ಯಾವಾಗಲೂ ಮೃದುವಾದದ್ದಕ್ಕೆ ನೀವು ಯಾವಾಗಲೂ ಕೂಡ ಒಲ್ದದ್ದನ್ನು ಕೂಡ ಕಂಡಿದ್ದೇನೆ. ಇದಕ್ಕೆ ಏನು ಕಾರಣ? ಮನೆಯಲ್ಲೂ ಕೂಡ ನೀವು ಇದೇ ರೀತಿ ಇರ್ತೀರಾ?
ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾನು ದಿಮಾಕಿನ ಮಾತಾಡೋದಿಲ್ಲ, ಆದರೆ ಮಾತುಗಳು ಆ ಥರ ಅನ್ಸ್ಬೋದು, ಮಾತುಗಳು ಆ ಥರ ಅನ್ಸ್ಬೋದು.
ಅಲ್ಲ, ಆ ಮಾತುಗಳು ಅನಿಸುತ್ತೆ.
ಸ್ವಲ್ಪ ಕಠಿಣವಾಗಿ ನನಗೆ ನನ್ನ ಒಂದು ದೃಷ್ಟಿಯಿಂದ ಅವ್ರ ಜನಕ್ಕೆ, ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆಯದಾಗಲಿ ಅಂದ್ಬಿಟ್ಟು ಅವ್ರ ಜೊತೆಯಲ್ಲಿ ನಾನು ತುಂಬ ಸೀರಿಯಸ್ ಆಗಿರ್ತೀನಿ, ಕಠಿಣವಾಗಿರ್ತೀನಿ. ಬಟ್ ನನ್ನ ಹೃದಯದಲ್ಲಿ ಅಷ್ಟೇ ಮೃದುವಾಗಿ ಆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸಹಾಯ ಮಾಡಬೇಕು, ಯಾವ ರೀತಿ ಮಾರ್ಗದರ್ಶನ ಮಾಡಬೇಕು, ಯಾವ ರೀತಿ ಅವ್ರ ಮುಂದೆ ಬರೋಕ್ಕೆ ಪ್ರೇರೇಪಣೆ ಮಾಡಬೇಕು ಅನ್ನೋದನ್ನು ನಾನೇ ಮೆಲ್ಕಾಕೊಂಡು ಅವ್ರುಗಳಿಗೆ ನಾನು ಬುದ್ಧಿವಾದ ಹೇಳ್ಕೊಂಡು ಮುಂದೆ ಬರ್ತಾಯಿರ್ತೀನಿ ಅಷ್ಟೇ ಹೊರತು ಯಾವ ರೀತಿಯಾದ ಕಠಿಣವಾದ ಮಾತಾಗಿರ್ಬೋದು, ದಿಮಾಕಿನ ಮಾತಾಗಿರ್ಬೋದು, ಯಾವತ್ತೂ ನಾನು ನನ್ನ ಮನಸ್ಸಿನಲ್ಲಿ ಅಂದ್ಕೊಂಡಿಲ್ಲ. ಅದು ಬೇರೆಯವರು ಅಂದ್ಕೊಂಡ್ರೆ ತಪ್ಪೇನೆ ಅಷ್ಟೇ.
ಅಲ್ಲ, ಅದಕ್ಕೆ ನಿಮಗೆ ಬಾಂಡ್ ಅಂತನ್ನುವ ಒಂದು ಅಡ್ಡ ಹೆಸರನ್ನ ಇಟ್ಟಿದ್ದಾರೆ. ಯಾರನ್ನು ಕೇಳಿದ್ರು ಕೂಡ ಶ್ರೀನಿವಾಸ್ ಅಂದ ಕೂಡಲೇ ಯಾವ ಶ್ರೀನಿವಾಸ್ ಅಂದರೆ ಬಾಂಡ್ ಶ್ರೀನಿವಾಸ್ ಅವ್ರು, ಓಹೋ PS ಕಾಲೇಜಿನ ಪ್ರೊಫೆಸರ್ ಅಲ್ವೇ ಅಂತ.
ಹೌದು.
ಬಾಂಡ್ ಅನ್ನುವ ಹೆಸರಿದೆಯಲ್ಲ, ಆ ಬಾಂಡ್ ಅನ್ನುವ ಹೆಸರಿನಲ್ಲೇ ಆ ರೀತಿಯಾದಂಥ ಒಂದು ಗಟ್ಟಿತನ ಇದೆ.
ಹ್ಞೂ.
ಅದಕ್ಕೊಂದು ನಿರ್ದಿಷ್ಟವಾದಂಥ ಗುರಿ ಇದೆ. ಆಮೇಲೆ ಎದುರಾಳಿಗಳನ್ನು ಬಗ್ಬಡಿಯತಕ್ಕಂಥ ಒಂದು ಮನಸ್ಥಿತಿಯನ್ನು ಬಾಂಡ್ ಇಟ್ಕೊಂಡಿರ್ತಾನೆ. ಎದುರಾಳಿ ಅಂತಂದರೆ ಅವನು ಅನೀತಿಯುತವಾಗಿದ್ದರೆ, ಅಕ್ರಮವಾಗಿದ್ದರೆ, ಅವನು ಸಮಾಜ ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದರೆ ಆ ಒಳನುಗ್ಗಿ ಎಷ್ಟೇ ತೊಂದರೆ ಆದರೂ ಕೂಡ ಒಳನುಗ್ಗಿ ಅದನ್ನು ಬಡಿದು ಬಿಸಾಕುವಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಂಡಿರ್ತಾನೆ. ಹಾಗಾಗಿ ನಿಮ್ಮ ವೇಷಭೂಷಣಗಳು, ನಿಮ್ಮ ಮಾತುಕತೆಗಳು, ನೀವು ನಡ್ಕೊಳ್ಳುವಂಥ ರೀತಿ ಇವೆಲ್ಲವನ್ನೂ ಇಟ್ಟುಕೊಂಡು ವಿದ್ಯಾರ್ಥಿ ವಲಯ ನಿಮಗೆ ಬಾಂಡ್ ಅನ್ನುವಂಥ ಹೆಸರನ್ನ ಇಟ್ಟಿದ್ದರು. ಅದನ್ನು ನಿಮಗೂ ಕೂಡ ಒಂದು ರೀತಿಯ ಖುಷಿಯೂ ಕೂಡ ತಂದುಕೊಟ್ಟಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಅದರ ಬಗ್ಗೆ ನೀವು ಯಾವತ್ತೂ ಕೂಡ ಬೇಜಾರು ಮಾಡಿಕೊಂಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಅದು ಏನಾಗುತ್ತೆ ಅಂತಂದರೆ, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಲೆವೆಲಲ್ಲಿ ಇರ್ಬೋದು, ಅಥವಾ ಪಬ್ಲಿಕ್ ಸಮಾಜದ ನಡುವೆ ಇರ್ಬೋದು, ಇಲ್ಲೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಅವ್ರವ್ರ ಟೀಚರ್ಗೆ ಒಬ್ಬೊಬ್ಬರಿಗೆ ಒಂದೊಂದು ಹೆಸರನ್ನ ಇಡ್ತಾರೆ. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಬನ್ಮ್ಯಾಸ್ ಕಾಲೇಜಲ್ಲಿ ಇದೇ ಥರ ಇಟ್ಟಿರ್ತಾಯಿದ್ವಿ ಹೆಸರುಗಳನ್ನ. ಹಾಗೆ ವಿದ್ಯಾರ್ಥಿಗಳು ಅವರು ಬೇಕಾದಂಗೆ ಅವರು ಸೂಕ್ತವಾದಂಥ ವ್ಯಕ್ತಿಗಳಿಗೆ ಸೂಕ್ತವಾದಂಥ ಹೆಸರುಗಳನ್ನ ಕೊಟ್ಕೊಂಡು ಅವ್ರ ದೃಷ್ಟಿನಲ್ಲಿ ಏನಿರ್ತದೋ ಅದನ್ನು ಮಾಡ್ಕೊಳ್ತಾರೆ.
ಅಲ್ಲಲ್ಲ, ಈಗ ನನಗೆ
ನನಗೆ ಅದು ಯಾವ ರೀತಿಯ ಅಭ್ಯಂತರ ಇಲ್ಲ. ನನಗೆ ಭಾಳ ಸಂತೋಷನೇ ಇದೆ. ಹಾಗಾಗಿದ್ದೇನೆ ಈ ಚಂದ್ರು ಅನ್ನೋರು ನಮ್ಮ ವಿದ್ಯಾರ್ಥಿ, ಹಳೆ ವಿದ್ಯಾರ್ಥಿ. ಈ ಚಂದ್ರು ಕೂಡ ಆವಾಗ ವಿದ್ಯಾರ್ಥಿಯಾಗಿದ್ದರು. ನನ್ನ PhD degree ತೊಗೊಂಡಾಗ ಬಂದು ಮನೆಗೆ ಈ ಥರ ನಿಮ್ಮ ಸನ್ಮಾನ ಮಾಡಬೇಕು ಅಂತ ಹೇಳಿದ್ರು. ಇದೆಲ್ಲ ಉದ್ದೇಶಗಳು, ಹುಡುಗರ ಉದ್ದೇಶಗಳು, ವಿದ್ಯಾರ್ಥಿಗಳ ಉದ್ದೇಶಗಳು ಭಾಳ ಮಹತ್ತರವಾಗಿರ್ತದೆ. ನಾವು ಅದಕ್ಕೆ ಮನ್ನಣೆ ಕೊಡಬೇಕು, ಅವರು ಫ್ರೀಯಾಗಿರಬೇಕು.
ಅಲ್ಲಲ್ಲ
ಹಾಗಾಗಿದ್ದೇನೆ ಏನಾಗ್ತದೆ ಅಂತ ಹೇಳಿದ್ರೆ ಅವರ ಸ್ವಭಾವ ಮಾಡ್ಕೋತಾರೆ, ನಾವು ಸಂತೋಷ ಪಡಬೇಕೇ ಹೊರತು ಸಂತೋಷದ ವಿಷಯ.
ಅಲ್ಲ, ಅದು ಸಂತೋಷಕರವೇ. ಅದು ನಿಮಗಿಟ್ಟಿರ್ತಕ್ಕಂಥ, ನೀವು ಹೇಳಿದ್ರಲ್ಲ PS ಕಾಲೇಜಿನ ಇತಿಹಾಸದಲ್ಲಿ ನಿಮ್ಮೊಬ್ಬರಿಗೆ ಆ ರೀತಿಯಾದಂಥ ಹೆಸರನ್ನು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಅಷ್ಟು ಸುಲಭವಾಗಿ ಯಾರೂ ಕೂಡ ಕರ್ತಿರಲಿಲ್ಲ.
ಹ್ಞೂ ಹೌದೌದು
ಈಗ ನೀವು ಫಾರ್ ಎಕ್ಸಾಂಪಲ್ ಕೃಷ್ಣಪ್ಪ ಗೌಡ್ರನ್ನ ನೀವೊಬ್ಬರೇ ಕರೀತಾ ಇದ್ದವರು BTC ಅಂತ, ಬೋಳ್ತಲೆ ಚಾಮರಾಜ ಒಡೆಯ ಅಂತ.
ಹೌದೌದು ಹೌದು.
ಅದನ್ನು ಯಾರೂ ಕೂಡ ಆ ಹೆಸರನ್ನ ಚಾಲ್ತಿಯಲ್ಲಿ ಬಿಟ್ಟಿರಲಿಲ್ಲ. ಆದರೆ ನಿಮ್ಮೊಬ್ಬರ ಹೆಸರು ಮಾತ್ರ ನಿಮ್ಮೊಬ್ಬ
ಆದರೆ ಕೃಷ್ಣಪ್ಪ ಗೌಡರಿಗೆ ವಿದ್ಯಾರ್ಥಿಗಳೇನಂತ ಕರೀತಾಯಿದ್ರು ಅಂತ ಹೇಳಿದ್ರೆ ತಂಬೂರಿ ಅಂತ ಕರೀತಾಯಿದ್ರು.
ಅಲ್ಲಲ್ಲ, ಅದು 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 ಜನಪ್ರಿಯ ಆಗಲಿಲ್ಲ.
ಅವ್ರ ತಲೆ ಈ ಥರ ಎಲ್ಲ ಇರ್ತಾರೆ, ಜನ ತಂಬೂರಿ ಅಂತ ಕರೀತಾಯಿದ್ರು.
ಅದು ಯಾವುದೂ ಕೂಡ ಜನಪ್ರಿಯ ಆಗಲಿಲ್ಲ, ಯಾರ ಬಗ್ಗೆಯೂ ಜನಪ್ರಿಯ ಆಗಲಿಲ್ಲ.
ಈ ಬಾಲಕೃಷ್ಣ ಇದೆಲ್ಲ ಅದು ನನಗೆ ಗೊತ್ತಿರಲಿಲ್ಲ.
ನೀವು ಅದನ್ನು ಒಳ್ಳೆಯ ದೃಷ್ಟಿಯಿಂದಲೇ ಕರೆದೆ.
ಒಂದು ಬಾಲಕೃಷ್ಣನೇ ನನಗೆ ಹೇಳ್ದು ಹಿಂಗೆ ತಂಬೂರಿ ಸರ್ ಅವರು ಅಂತ. ಹಂಗಂದ್ರೆ ಏನು ರೀ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಏನು ರೀ ಅಂತ ಅವ್ರ ತಲೆ ಎಲ್ಲ ಬಾಲ್ಡಿ ಆಗಿದೆಯಲ್ಲ ಅದಕ್ಕೆ ಸರ್ ಅಂತ ಹೇಳಿದ್ರು.
ಅಲ್ಲ ಅಲ್ಲ, ನೀವು ಅವರನ್ನು BTC ಅಂತ ಕರೀತಾ ಇದ್ದದ್ದು ನನಗೆ ಚೆನ್ನಾಗಿ ಜ್ಞಾಪಕ ಇದೆ.
ಹೌದು ಹೌದು ಹೌದು.
ಅದೇನಾದ್ರು ಆಗಿರಲಿ, ನೀವು ಬಾಂಡಾಗಿ,
ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನನಗೆ ನನ್ನ ಕಾಲೇಜಲ್ಲಿ ಇರೋ ತನಕ ನನಗೆ ಬಾಂಡ್ ಅಂತ ಕರಿತಿದ್ದಾರೆ ಅನ್ನೋದೇ ಗೊತ್ತಿಲ್ಲ ನನಗೆ. ನಾನು ರಿಟೈರ್ಡ್ ಆಗಿ ಎಷ್ಟೋ
ಆದರೆ ವಿದ್ಯಾರ್ಥಿ ವಲಯದಲ್ಲಿ ಆಗಲೂ ಇತ್ತದು, ಇತ್ತು ಇತ್ತು ಆಗಲೂ ಇತ್ತು.
ಇತ್ತು, ನನಗೆ ಗೊತ್ತಿರಲಿಲ್ಲ ಅದು. ಬಟ್ ವಿದ್ಯಾರ್ಥಿಗಳು ಭಯ ಪಡ್ತಾಯಿದ್ರು ನನ್ನ ಕಂಡ್ರೆ, ಗೌರವದಿಂದ ಭಯ ಪಡ್ತಾಯಿದ್ರೆ ಹೊರತು ಇನ್ಯಾವ ರೀತಿಯಿಂದನೂ ಅಲ್ಲ.
ಅಲ್ಲ, ಎದುರ್ತಾ ಇದ್ರು ವಿದ್ಯಾರ್ಥಿಗಳು, ಎದುರ್ತಾ ಇದ್ರು. ಅಲ್ಲ ಸರ್,
ಹಾಗಾಗಿದ್ದೇನೆ ನನಗೆ ರಿಟೈರ್ಡ್ ಆಗಿ 10-15 ವರ್ಷ ಒಂದು ದಿವಸ ನಮ್ಮ ಸ್ನೇಹಿತರಾದ ಸೋಮಶಂಕರೇಗೌಡರು ಏನು ಮಾಡಿದ್ರು, ನನ್ನ ಎದುರುಗಡೆನೆ ಅದು ಯಾರಿಗೋ ಫೋನ್ ಮಾಡಿಬಿಟ್ಟು ಬಾಂಡ್ ಶ್ರೀನಿವಾಸ್ ನನ್ನ ಜೊತೆಲೇ ಇದ್ದಾರೆ ರೇ, ನಿಮ್ಗೆ ಯಾರು ಹೇಳಿದ್ದು ಬಾಂಡ್ ಶ್ರೀನಿವಾಸ್ ಅಂತ ಹೇಳಿದ್ರು ಅಂತ.
ಅದಕ್ಕೆ
ನಾನು ಬರೀ ಶ್ರೀನಿವಾಸ್, ಡಾಕ್ಟರ್ ಶ್ರೀನಿವಾಸ್ ಅಂತ ಹೇಳ್ರಿ ಅಂತ. ಆವತ್ತೇ ನನಗೆ ಗೊತ್ತಾಗಿದ್ದು ವಿದ್ಯಾರ್ಥಿಗಳು ನನಗೆ ಬಾಂಡ್ ಶ್ರೀನಿವಾಸ್.
ಅಲ್ಲ ಅಲ್ಲ ಇಲ್ಲ, ಏನಾಗಿತ್ತೆ ಅಂದರೆ ಅದಕ್ಕೆ ಕಾರಣ ಏನು, ನಿಮ್ಮ ಬಗ್ಗೆ ಗೌರವ ಮೂಡಲಿಕ್ಕೆ ಆವತ್ತಿನ ಸಂದರ್ಭದಲ್ಲಿ
ಹ್ಞೂ ಹ್ಞೂ
PhD ಮಾಡಿದಂಥ ಅಧ್ಯಾಪಕರುಗಳು ತೀರ ಕಡಿಮೆ ಇದ್ದರು. ತೀರಾ ಅಂದರೆ ಜನರಲ್ ಆಗಿರ್ತಕ್ಕಂಥ ಸಾಮಾನ್ಯ ಪದವಿ ತರಗತಿಗಳಲ್ಲಿ ಬೋಧಿಸ್ತಾ ಇರ್ತಕ್ಕಂಥ ಅಧ್ಯಾಪಕರು PhDಯನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಕೋನವನ್ನು ಯಾರೂ ಕೂಡ ಇಟ್ಸ್ಕೊಂಡಿರಲಿಲ್ಲ.
ಹೌದೌದು, ಇಟ್ಕೊಂಡಿರಲಿಲ್ಲ. ಹೌದು
ಈಗ PhD ಅನ್ನುವಂಥದ್ದು ಮಸ್ಟಾಗಿದೆ. ಅಂಥ ಒಂದು ಸಂದರ್ಭದಲ್ಲಿ PS ಕಾಲೇಜಿನಲ್ಲಿ ಮೊತ್ತ ಮೊದಲಿಗೆ 1980ರ ದಶಕದಲ್ಲಿ ಮೊತ್ತ ಮೊದಲಿಗೆ PhD ಮಾಡಿದಂಥದ್ದು, ಅದರಲ್ಲಿಯೂ ಕೂಡ ಕಾಮರ್ಸ್ ವಿಭಾಗದಲ್ಲಿ PhDಯನ್ನು ಮಾಡಿದಂಥದ್ದು. PhD ಮಾಡ್ಕೊಂಡು ಬಂದಾಗ ನಿಮ್ಮನ್ನು ಸ್ವಾಗತಿಸಿದಂಥ ರೀತಿ ಮತ್ತು ವಿದ್ಯಾರ್ಥಿಗಳು ನಿಮಗೊಂದು ಅದ್ಧೂರಿಯಾದಂಥ ಸಮಾರಂಭವನ್ನು ಶಂಕರಗೌಡರ ನೇತೃತ್ವದಲ್ಲಿ ಏರ್ಪಡಿಸಿದರು. ಅದನ್ನೆಲ್ಲ ನಾನು ಕಂಡವನಾಗಿದ್ದೇನೆ, ನೋಡಿದವನಾಗಿದ್ದೇನೆ. ಆ ಗೌರವವೂ ಕೂಡ, ಯಾಕಂದರೆ PhD ಮಾಡಿದ್ದಾರೆ ಅನ್ನುವಂಥ ಗೌರವವೂ ಕೂಡ ನಿಮಗೆ ಸಂದು ಪ್ರಾಧ್ಯಾಪಕರು ಆಗಿ ಮೊತ್ತ ಮೊದಲಿಗೆ ಪ್ರಾಧ್ಯಾಪಕರು ಆಗಿ ನೇಮಕಗೊಂಡ್ರಿ ನೀವು. ನಮ್ಮ ಕಾಲೇಜಿನಲ್ಲಿ ಮೊತ್ತ ಮೊದಲಿಗೆ ಪ್ರಾಧ್ಯಾಪಕರಾದಂಥವರು ನೀವು ಮತ್ತು ಪ್ರೊಫೆಸರ್ ಡಿ ಕೃಷ್ಣಪ್ಪಗೌಡರು ಇಬ್ಬರೇ ಪ್ರಾಧ್ಯಾಪಕರಾಗಿ ನೇಮಕಗೊಂಡಂಥವ್ರು.
ಹೌದು.
ಆ ಸಂದರ್ಭದಲ್ಲಿ ಆ ಪ್ರಾಧ್ಯಾಪಕತನದ ಹಿರಿತನವನ್ನು ಚೆನ್ನಾಗಿ ಅನುಭವಿಸಿದವರು, ಅದನ್ನು ಚೆನ್ನಾಗಿ ಅನುಭವಿಸಿದವರು ಮತ್ತು ಅಭಿವ್ಯಕ್ತಿಸಿದಂಥವರು ಮತ್ತು ಅದಕ್ಕೆ ಒಂದು ಗೌರವವನ್ನು ತಂದುಕೊಟ್ಟಂಥವ್ರು ಡಾಕ್ಟರ್ ಶ್ರೀನಿವಾಸ್ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಬಹುಶಃ ಆ ಕಾರಣದಿಂದಲೂ ಕೂಡ ನಿಮ್ಗೆ ಗೌರವ ಸಂದಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ.
ನನಗೆ ಈ PhD ಅನ್ನೋದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ನಾನು ಎಲ್ಲದರಲ್ಲೂ ಪ್ರಥಮನೇ.
ಹ್ಞೂ
ಅಂದರೆ ಡಿಗ್ರಿ ತಗೊಳ್ಳೋದ್ರಲ್ಲೂ ಪ್ರಥಮ ನಾನೇ. ನಮ್ಮ ಇಡೀ ಎಂಟೈರ್ ನಮ್ಮ ಫ್ಯಾಮಿಲಿನಲ್ಲೇ ನಾನೇ ಮೊತ್ತ ಮೊದಲಿಗೆ ಡಿಗ್ರಿ ತೊಗೊಂಡವನು.
ಹ್ಞೂ
ಆಮೇಲೆ ಡಿಗ್ರಿ ತೊಗೊಂಡಿದ್ದೇನೆ, ಇಷ್ಟಕ್ಕೆ ಕೂತ್ಕೊಂಡ್ರೆ ಸರಿ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೇನೆ. ನಾನು ಪೋಸ್ಟ್ ಗ್ರ್ಯಾಜುಯೇಟ್ ಡಿಗ್ರಿ ಮಾಡಿಕೊಂಡೆ, ಅಂದರೆ M.Com ಮಾಡಿಕೊಂಡೆ. M.Com ಮಾಡಿದ್ಮೇಲೆ ನಾನು ಮಂಡ್ಯಕ್ಕೆ ಬಂದೆ. ಸರಿ, ಇಷ್ಟಕ್ಕೆ ಕೂತ್ಕೊಂಡ್ರೆ ಸಾಲೋದಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಕ್ಲಾಸ್ ಮುಗಿಸ್ಕೊಂಡು ಫ್ರೀ ಆಗಿರ್ತಾ ಇದ್ನಲ್ಲ, ಸರಿ ಮೈಸೂರಿಗೆ ಯಾಕೆ ಗಂಗೋತ್ರಿಗೆ ಹೋಗ್ಬಿಟ್ಟಿದ್ದೇನೆ, ಲೈಬ್ರರಿಯಲ್ಲಿ ವರ್ಕ್ ಮಾಡಿ PhD ಮಾಡಬಾರ್ದು ಅನ್ನಿಸ್ತು. ನಾನೇನು ಮಾಡಿದೆ, ಮೈಸೂರಿಗೆ ಹೋಗಿ PhDಗೆ ರಿಜಿಸ್ಟ್ರೇಷನ್ ಮಾಡಿಸ್ದೆ. PhD registration ಮಾಡಿಸಿದಾಗ ನನ್ನ ಎಲ್ಲ ನಮ್ಮ ಸ್ನೇಹಿತರು ಅವರು ಇವರೆಲ್ಲ ನನಗೆ ನಿಜಕ್ಕೂ ವಿಶ್ ಮಾಡಿದ್ರು. 4 ವರ್ಷದೊಳಗಡೆ ನಾನು PhDನೂ ಮಾಡ್ಕೊಂಬಂದೆ. ನನಗೆ ಒಳ್ಳೆ ರಿಯಾಕ್ಷನ್ನು ಸಿಕ್ತು ಮಂಡ್ಯದಲ್ಲಿ. ಮತ್ತು ಮಂಡ್ಯದಲ್ಲಿ ನಮ್ಮ ಕಾಲೇಜಲ್ಲಿ ನಾನು ಹೆಂಗೆ ನಮ್ಮ ಫ್ಯಾಮಿಲಿನಲ್ಲಿ ಡಿಗ್ರಿ ತಗೊಳ್ಳೋದಲ್ಲಿ, ಪೋಸ್ಟ್ ಗ್ರ್ಯಾಜುಯೇಟ್ ಡಿಗ್ರಿ ತಗೊಳ್ಳೋದಲ್ಲಿ ಪ್ರಥಮ ಆದ್ನೋ, ಅದೇ ರೀತಿ ಮಂಡ್ಯ ಕಾಲೇಜಿನಲ್ಲೂ PhD ತಗೊಳ್ಳೋದಲ್ಲಿ ಮಂಡ್ಯ ಕಾಮರ್ಸ್ ವಿಭಾಗದಲ್ಲಿ ಪ್ರಪ್ರಥಮವಾಗಿ PhD ಪದವಿನ ತಗೊಂಡೆ, ಡಾಕ್ಟ್ರೇಟನ್ನು ತಗೊಂಡೆ ನಾನು.
ವಿಭಾಗ. ಹ್ಞೂ
ಅದರಿಂದ ನಂಗೆ ತುಂಬ ಸಂತೋಷ ಆಯಿತು. ಆದರೆ ಒಂದು ಕಾನ್ವೊಕೇಶನ್ಗೆ ಅಟೆಂಡ್ ಆದಾಗ ಮೈಸೂರು ಯೂನಿವರ್ಸಿಟಿಯಲ್ಲಿ PhD ಆದಮೇಲೆ ಏನಪ್ಪ ಆಯಿತು ಅಂದರೆ, ಇಬ್ಬರೇ ಇಬ್ಬರು PhD ಅವರು ಇದ್ದಿದ್ದು. ಒಬ್ಬರು ಕಾಮರ್ಸ್ ಫ್ಯಾಕಲ್ಟಿಯಿಂದ, ಒಬ್ಬರು ಸೈನ್ಸ್ ಫ್ಯಾಕಲ್ಟಿಯಿಂದ, ಇಬ್ಬರೇ PhD. ಇವತ್ತಿನ ದಿವಸ ಏನಾಗಿದೆ ಅಂತಂದರೆ, ಪ್ರತಿ ವರ್ಷ ಪ್ರತಿಯೊಂದು ವಿಶ್ವವಿದ್ಯಾಲಯದಲ್ಲೂ ಕೂಡ ಒಂದು 600ರಿಂದ 700 ವಿದ್ಯಾರ್ಥಿಗಳು PhD ಪದವಿನ ಪಡೀತಿದ್ದಾರೆ ಆವತ್ತಿದ್ದ.
PhD ಅದಕ್ಕೆ ಕಾರಣ ಇವತ್ತು PhD ಬೇಕು ಅಂತ ಇದೆ.
ಹೌದೌದು.
ಆವತ್ತು ಚಾಯ್ಸ್ ಇತ್ತು, ಅದು ಚಾಯ್ಸ್ ಇತ್ತು. ಬಟ್ ಆ PhD ಮಾಡಿಕೊಂಡ್ರೆ ಅವಕಾಶವೂ ಇತ್ತು. ನೀವು PhD ಮಾಡ್ಕೊಳೋದ್ರಿಂದ ನಿಮಗೆ ಇದು ಸಿಕ್ತು, ಪ್ರಾಧ್ಯಾಪಕ ಹುದ್ದೆಯು ಕೂಡ ಬೇಗ ಸಿಕ್ತು,
ಅಲ್ಲ, ಅದೊಂದೇ ಸಿಗಲಿಲ್ಲ, ಫೈನಾನ್ಷಿಯಲ್ ಬೆನಿಫಿಟ್ಟು ಸಿಕ್ತು, ಒಂದು 4 ಅಡ್ವಾನ್ಸ್ ಇಂಕ್ರಿಮೆಂಟ್ ಸಿಕ್ತು, ಗೌರವ ಸಿಕ್ತು.
ಫೈನಾನ್ಷಿಯಲ್ ಬೆನಿಫಿಟ್ ಕೂಡ ಸಿಕ್ತು, ಗೌರವನೂ ಕೂಡ. ಹಾಂ,
ಜನಸಮೂಹದಲ್ಲಿ ಒಂದು ಗೌರವ, ಒಂದು ನಡ್ಕೊಳ್ಳೋ ರೀತಿ ಜನಗಳು ನಮ್ಗಳ ಜೊತೆ, ಅದರಲ್ಲೆಲ್ಲ ವ್ಯತ್ಯಾಸಗಳು ಆದವು ಭಾಳ.
ಹೌದು, ಸಾಮಾಜಿಕವಾಗಿಯೂ ಕೂಡ ನೀವು ಗೌರವಕ್ಕೆ ಒಳಗಾದ್ರಿ.
ಹೌದು ಹೌದೌದು.
ಹಾಂ, ಈಗ ನಿಮ್ಮ ಕುಟುಂಬದ ದೃಷ್ಟಿಯಿಂದಲೂ ಕೂಡ ನೀವು ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಮದುವೆ ಮಾಡಿದ್ದೀರಿ.
ಹೌದೌದೌದು ಹೌದು.
ಅವರೆಲ್ಲ ಅವರವ್ರ ಕಾಲ ಮೇಲೆ ಅವ್ರು ನಿಂತಿದ್ದಾರೆ. ಅದನ್ನು ನೋಡುವಂಥ ಒಂದು ಭಾಗ್ಯವೂ ಕೂಡ ನಿಮಗೆ ಸಿಕ್ಕಿದೆ. ಸಂತೃಪ್ತವಾದಂಥ ಬದುಕನ್ನು ಬದುಕ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಸರ್?
ನೋಡಿ, ಸಂತೃಪ್ತವಾದಂಥ ಬದುಕಂತಲೂ ನನ್ನ ಜೀವಮಾನದ ಉದ್ದಕ್ಕೂ ನನಗೆ ಏನಿರ್ತದೋ ಅದರಲ್ಲೇ ನಾನು ಸಂತೃಪ್ತಿ ಪಡ್ತಾ ಇರ್ತೀನಿ.
ಹ್ಞೂ
ಗಳಿಕೆ ಹೌದು, ಗಳಿಕೆ ಕಲಿಕೆ ಇದನ್ನು ಉದ್ದಕ್ಕೂ ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಬಂದಿದ್ದೀನಿ.
ಇದ್ದುದರಲ್ಲಿ
ಸಂಪಾದನೆ ಮಾಡಬೇಕು, ಎಜುಕೇಷನ್, ವಿದ್ಯಾಭ್ಯಾಸ, ಹೌದು, ವಿದ್ಯಾಭ್ಯಾಸನೂ ಮಾಡ್ಕೋಬೇಕು.
ಉಳಿಸೋದು ಕಳಿಯೋದು ಎಲ್ಲ ನಿಮ್ಮ ಗಳಿಕೆಯ ಮೇಲೆ ನಿಂತಿದೆ.
ಈ ರೀತಿ ಮಾಡಿಕೊಂಡು ನಾನು ತುಂಬ ಎತ್ತರಕ್ಕೆ ಬೆಳೆದಂಥವನು. ಆದ್ದರಿಂದ ನನಗೆ ತುಂಬ ಭಾಳ ಸಂತೋಷವಾಗಿದೆ. ನಮಗೆ ಐಶ್ವರ್ಯ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ನಮ್ಗೆ ಎಷ್ಟಿರಬೇಕಪ್ಪ ಅಂದರೆ ನಮ್ಮನ್ನು ಅದು ಕಾಯ್ಕೋಬೇಕೇ ಹೊರತು ಅಷ್ಟಿದ್ದರೆ ನಾವು ಹ್ಯಾಪಿಯಾಗಿರ್ತೀವಿ. ನಾವು ಅದನ್ನು ಕಾಯ್ಕೊಳ್ಳುವಂಥದ್ದು ಪರಿಸ್ಥಿತಿ ಬರಬಾರ್ದು. ಆದ್ದರಿಂದ ನನಗೆ ನನ್ನನ್ನು ಕಾಯ್ಕೊಳ್ಳುವಷ್ಟು ಹಣ, ಸಂಪತ್ತು, ಐಶ್ವರ್ಯ ಎಲ್ಲ ನನಗಿದೆ. ಅದರಿಂದ ಇದೇ ಥರ ಮೊದಲಿಂದನೂ ಬಂದಿದ್ದೀನಿ, ಕೊನೆ ತನಕನೂ ಬಂದಿದ್ದೀನಿ. ಇನ್ನು ಕೆಲವೇ ದಿವಸಗಳಾಗ್ಬೋದು, ತಿಂಗಳಾಗ್ಬೋದು, ವರ್ಷಗಳಾಗ್ಬೋದು, ಅಲ್ಲಿ ತನಕನೂ ಹಾಗೆ ಇರ್ತೀನಿ. ಅದರಿಂದ ಭಾಳ ತೃಪ್ತಿ.
ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಬರೆಯುವಾಗ ನಾನು ಇದನ್ನು ಸ್ಪಷ್ಟಪಡಿಸಿದ್ದೀನಿ. ಇದ್ದುದರಲ್ಲೇ ಕಾಲು ಚಾಚಿಕೊಂಡು ಅತ್ಯಂತ ಸಂತೋಷದಿಂದ ಅತ್ಯಂತ ಗೌರವಯುತವಾಗಿ ಬದುಕಿದಂಥ ವ್ಯಕ್ತಿ ಇವರು ಅಂತ ಬರೆದಿದ್ದೀನಿ. ಅದ್ರ ಜೊತೆಗೆ ನನಗೆ ಭಾಳ ಸಂತೋಷಕರವಾದಂಥ ವಿಷಯ ನಿಮ್ಮನ್ನು ಕಂಡ್ರೆ ಅಂದರೆ, ನೀವೊಬ್ಬರು PhD ಮಾಡಿರ್ತಕ್ಕಂಥ ವ್ಯಕ್ತಿ, ಪ್ರಾಧ್ಯಾಪಕರಾಗಿದ್ದಂಥವ್ರು, ಪ್ರಿನ್ಸಿಪಾಲರಾಗಿದ್ದಂಥವ್ರು. ನಿಮ್ಮ ಶ್ರೀಮತಿ ನಾನು ಮನೆಗೆ ಬಂದಾಗ ತುಂಬ ಮುಗ್ಧವಾದಂಥ ಹೆಣ್ಮಗಳವರು. ಹೆಚ್ಚು ಅವರಿಗೆ ಸಾರ್ವಜನಿಕ ಪ್ರಪಂಚದಲ್ಲಿ ಚಾಲಾಕಿತನವಾಗಲಿ ಅಥವಾ ಶೋಕಿ ಆಗಲಿ ಈ ರೀತಿಯಾದಂಥ ಮನಸ್ಥಿತಿ ಇಲ್ಲದೇ ತಾನಾಯಿತು, ತನ್ನ ಗಂಡ ಆಯಿತು, ಮಕ್ಕಳಾಯಿತು ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಬರ್ತಾ ಇರ್ತಕ್ಕಂಥ ಒಬ್ಬ ಹೆಣ್ಣುಮಗಳು, ಗೌರವಾನ್ವಿತ ಹೆಣ್ಣುಮಗಳು. ನನಗೆ ಆಶ್ಚರ್ಯ ಆದದ್ದೇನು ಅಂದರೆ, ನೀವು ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ, ದೊಡ್ಡ ಸ್ಥಾನವನ್ನು ಪಡ್ಕೊಂಡಿದ್ದರೂ ಕೂಡ, ನಿಮ್ಮ ಹೆಂಡತಿಯ ಬಗ್ಗೆ ನೀವು ತೋರಿಸಿದಂಥ ಪ್ರೀತಿ ಇದೆಯಲ್ಲ, ಅವ್ರ ಬಗ್ಗೆ ಗೌರವ ಇದೆಯಲ್ಲ, ಎಚ್ಚರಿಕೆ ಇದೆಯಲ್ಲ, ಮತ್ತು ಆಕೆಯನ್ನು ಎಲ್ಲಾದರೂ ಕರ್ಕೊಂಡು ಹೋಗುವಾಗ, ಮಾತಾಡಿಸುವಾಗ, ಸಮಾರಂಭಕ್ಕೆ ಕರ್ಕೊಂಡು ಹೋಗುವಾಗ ನೀವು ತೋಡುವಂಥ ಕಾಳಜಿ, ಆಕೆ ಮುಗ್ಧೆ, ಆಕೆ ಎಲ್ಲಿಗೆ ತೊಂದರೆ ಅನುಭವಿಸ್ಬಿಡ್ತಲೋ ಅಂತನ್ನುವಂಥ ಒಂದು ಮನಸ್ಥಿತಿಯನ್ನು ನಿಮ್ಮಲ್ಲಿ ಕಂಡಿದ್ದೀನಿ ನಾನು. ಅದು ನಿಜಕ್ಕೂ ಕೂಡ ನನಗೆ ತುಂಬ ಆಶ್ಚರ್ಯವನ್ನು ಉಂಟು ಮಾಡಿದಂಥ ರೀತಿ. ಆ ರೀತಿಯಾದಂಥ ಗೌರವ ಭಾವವನ್ನು ಇಟ್ಕೊಳ್ಳೋದಿಲ್ಲ ಭಾಳ ಜನ. ಅಯ್ಯೋ ನನಗೆ ತಕ್ಕನಾದಂಥ ಹೆಂಡತಿ ಅಲ್ವೇನೋ ಅಂತ ಅಂದ್ಕೊಂಡಿರ್ತಕ್ಕಂಥವ್ರೇ ಜಾಸ್ತಿ. ಆದರೆ ನೀವು ತೋರಿಸುವಂಥ ಪ್ರೀತಿ, ಕಾಳಜಿ ಇದೆಲ್ಲ ನೋಡಿದಾಗ ಆಕೆ ನನಗೆ ತಕ್ಕನಾದ ಹೆಂಡತಿ ಎನ್ನುವಂಥದ್ದನ್ನು ಈ ಕ್ಷಣದವರೆಗೂ ಭಾವಿಸಿರೋದನ್ನು ಕಾಣ್ತೀನಲ್ಲ, ಅದು ನಿಜವೇ ಅಂತ.
ಅದು ಸತ್ಯ, 100ಕ್ಕೆ 100 ಸತ್ಯ ಅದು. ಕಾರಣ ಮುಗ್ಧತೆ, ಚಾಲುಕಿತನ ಇವೆಲ್ಲ ಯಾಕಿಲ್ಲ ಅಂತ ಹೇಳಿದ್ರೆ, ನನ್ನ ಶ್ರೀಮತಿಯವರು ತುಂಬ ರಿಮೋಟ್ ಪ್ಲೇಸಲ್ಲೇ ಹುಟ್ಟಿ ಬೆಳೆದಂಥವ್ರು. ಈಗ ಸುಮಾರು ಈಗ ಅವ್ರಿಗೆ 74 ವರ್ಷ. ಈಗ ಆ ಹಿಂದಿನ ಕಾಲದಲ್ಲಿ ಹೆಗ್ಗಡದೇವನಕೋಟೆ, ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ತಾಲೂಕು ನಿಶ್ನಾ ಗ್ರಾಮದಲ್ಲಿ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು. ಅಲ್ಲಿ ಸ್ಕೂಲು ಅದು ಇದು ಇರಲಿಲ್ಲ. ಆವತ್ತಿನ ದಿವಸ ಹೆಣ್ಮಕ್ಳುಗಳಿಗೆ ಸ್ಕೂಲ್ಗೆ ಅದಕ್ಕೆ ಇದಕ್ಕೆ ಕಳಿಸ್ತಾ ಇರಲಿಲ್ಲ. ಎಲ್ಲ ಒಂದು 4ನೇ ಕ್ಲಾಸು 5ನೇ ಕ್ಲಾಸ್ ತನಕ ಮಾಡಿಬಿಟ್ಟಿದ್ದೇನೆ. 15, 14 ವರ್ಷ, 13 ವರ್ಷ, 12 ವರ್ಷಕ್ಕೆ ಮದುವೆ ಮಾಡಿಬಿಡ್ತಾಯಿದ್ರು. ಅಲ್ಲಿ ಜನಸಂಪರ್ಕ ಇರಲಿಲ್ಲ ಒಂದು. ಎರಡನೇದೇನಪ್ಪ ಅಂದರೆ, ಬೇಗ ಮದುವೆ ಮಾಡಿಬಿಟ್ರು. ನನ್ನ ಜೊತೆ ಬೇಗ ನನ್ನ ಜೊತೆ ಮದುವೆ ಮಾಡಿದ್ರು. ಮದುವೆ ಮಾಡಿ ಕಳಿಸ್ಬಿಟ್ರು. ಎಲ್ಲೂ ಬೆರೆಯೋದಕ್ಕೆ ಅವಕಾಶ ಆಗಿರಲಿಲ್ಲ, ವಿದ್ಯಾಭ್ಯಾಸ ಇರಲಿಲ್ಲ, ಚಾಲುಕಿತನ ಇರಲಿಲ್ಲ. ಆದ್ದರಿಂದ ಅವ್ರು ಯಾವ ರೀತಿ ಇದ್ದರೋ ಅದೇ ರೀತಿ ಇವತ್ತೂ ಕೂಡ ಹಾಗೇ ಇದ್ದಾರೆ. ಇದೇ ಕಾರಣ ಅವರ ಮುಗ್ಧತೆಗೆ, ನನ್ನ ಪ್ರೀತಿಗೆ, ಇದಕ್ಕೆಲ್ಲ ಇದೇ ಕಾರಣ ಅಂತ ನಾನು ಹೇಳ್ತೀನಿ.
ಇದು ನಾವು ನಿಮ್ಮಲ್ಲಿ ಗುರುತಿಸ್ಬೋದಾಗಿರ್ತಕ್ಕಂಥ ಒಂದು ದೊಡ್ಡ ಗುಣ. ಇದ್ರ ಜೊತೆಗೆ ನಾನು ಇನ್ನೊಂದು ನಿಮ್ಮಲ್ಲಿ ಗುಣವನ್ನು ಕಂಡಿದ್ದೀನಿ. ಎಲ್ಲರನ್ನೂ ಒಪ್ಕೊಂಡ್ರೂ ಕೂಡ ಕೆಲವ್ರನ್ನ ಮಾತ್ರ ಬಿಗಿದೆಪ್ಪಿ ಅಪ್ಪಿಕೊಂಡು ನಿಮ್ಮ ಆತಿಥ್ಯ, ನಿಮ್ಮ ನಡವಳಿಕೆ ಮುಂತಾದವುಗಳ, ನಿಮ್ಮ ಪ್ರೀತಿ ಎಲ್ಲವನ್ನೂ ಕೂಡ ಹೊರಗೆ ಬಿಟ್ಟು ನಿಮ್ಮ ವಿಭಾಗದ ಅಧ್ಯಾಪಕರಿಗಿಂತಲೂ ಕೂಡ ಹೊರಗಿನ ವ್ಯಕ್ತಿಗಳ ಪ್ರೀತಿ ಮತ್ತು ವಿಶ್ವಾಸವನ್ನು ಪಡೆದುಕೊಂಡಿದ್ದೀರಿ. ಇದಕ್ಕೆ ಕಾರಣ ಏನು?
ಅಲ್ಲಿ ನಮ್ಮ
ಉದಾಹರಣೆಗೆ ನಮ್ಮ GS ಸಿದ್ಧಲಿಂಗಯ್ಯನವರು, ಕವಿ GS ಸಿದ್ಧಲಿಂಗಯ್ಯನವರು ಯಾವಾಗಲೂ ಕೂಡ ನಿಮ್ಮನ್ನು ನೆನೆಸ್ತಾ ಇರ್ತಿದ್ದರು.
ಹೌದೌದು ಹೌದೌದು.
ನೀವು ಆ ವಿಭಾಗದವರಲ್ಲ. ಪಂಚಲಿಂಗೇಗೌಡರು ಕನ್ನಡದ ಪ್ರಾಧ್ಯಾಪಕರಾಗಿದ್ದಂಥವ್ರು, ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ಸ್ ಆಗಿದ್ದಂಥವ್ರು. ಅಂಥವರೆಲ್ಲರೂ ಕೂಡ ಅವರ ವಿಭಾಗಕ್ಕೆ ಸಂಬಂಧಪಡದೇ ಇದ್ದರೂ ಕೂಡ ಮಂಡ್ಯಕ್ಕೆ ಬಂದ ತಕ್ಷಣ ಶ್ರೀನಿವಾಸ್ ಇದ್ದಾರೆ ಅಂತ ಹುಡುಕ ಬರ್ತಿದ್ರು. ಸೊ ಬೇರೆ ವಿಭಾಗದ ಅಧ್ಯಾಪಕರನ್ನು, ಬೇರೆ ವಿಭಾಗದ ವ್ಯಕ್ತಿಗಳನ್ನು ಕೂಡ, ಬೇರೆ ಉದ್ಯೋಗದ ವ್ಯಕ್ತಿಗಳನ್ನು ಕೂಡ ನೀವು ಕೆಲವ್ರನ್ನ ಅಪ್ಕೊಂಡಿದ್ರಿ.
ಈಗ ನಿಮ್ಗೆ ಹೇಳ್ತೀನಿ, ನೀವು ಕೇಳಿದಂಥ ಪ್ರಶ್ನೆಗಳಿಗೆ ನಿಮ್ಮ ಪ್ರಶ್ನೆಗಳು ತುಂಬ ಉದ್ದವಾಗಿರ್ತದೆ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡಬೇಕಾದ್ರೆ ನನಗೆ ಮರ್ತೋಯ್ತಾ ಇರ್ತದೆ. ಅದಕ್ಕೆ ಮಧ್ಯದಲ್ಲೇ ನಿಮಗೆ ನಿಲ್ಲಿಸಿ ಹೇಳ್ತಾ ಇದ್ದೀನಿ ನಾನು. ಏನಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಭಾಳ ಜನ ನನ್ನ ಯಾಕಪ್ಪ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ, ಸಿದ್ಧಲಿಂಗಯ್ಯನವರಾಗಿರ್ಬೋದು, ಪಂಚಲಿಂಗೇಗೌಡರಾಗಿರ್ಬೋದು, CM ಮುನಿರಪ್ಪನವರಾಗಿರ್ಬೋದು, ಮತ್ತು ಡಾಕ್ಟರ್ KV Prabhakar ಆಗಿರ್ಬೋದು. ಇವರೆಲ್ಲ ಏನಪ್ಪ ಅಂತಂದರೆ, ನನ್ನ ಸ್ವಭಾವ ಏನಪ್ಪ ಅಂತಂದರೆ, ಒಬ್ಬರನ್ನ ಸ್ನೇಹ ಮಾಡ್ಕೊಂಡ್ರೆ ಕೊನೆಯ ತನಕ ಅವ್ರ ಸ್ನೇಹ ಉಳಿಸ್ಕೊಂಡು ಬರಬೇಕು ಅನ್ನೋದೇ ನನ್ನ ಧ್ಯೇಯ.
ಅದು ಸರಿ.
ಯಾವ ರೀತಿ ಮನಸ್ತಾಪ ಬಂದರೂ ಅದನ್ನು ಮೂಲೆಗೆ ಒತ್ತಿದ್ದೇನೆ, ಅವ್ರ ಜೊತೆ ಅದೇ ರೀತಿ ನಡ್ಕೊಂಡು ಹೋಗಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿ ಮನಸ್ಥಿತಿ. ಹಾಗಾಗಿದ್ದೇನೆ ನಾನೇನು ಮಾಡ್ತಿದ್ದೆ ಅಂತ ಹೇಳಿದ್ರೆ, ಅವ್ರ ಜೊತೆ ಅವ್ರು ಇಷ್ಟಪಡದೇ ಇದ್ದರೂ ನಾನೇ ಇಷ್ಟಪಟ್ಕೊಂಡು ಹೋಗ್ತಾಯಿದ್ದೆ. ತಿಮ್ಮೇಗೌಡ ಆಗಿದ್ದರೂ ಅಷ್ಟೇ, ತಿಮ್ಮೇಗೌಡ ಇಷ್ಟಪಟ್ಟಿರ್ಬೋದು, ಬಿಟ್ಟಿರ್ಬೋದು, ಆದರೆ ನಾನು ಮಾತ್ರ ಇಷ್ಟಪಟ್ಕೊಂಡೇ ಹೋಗ್ತಿದ್ದೆ. ಆದರೂ ತಿಮ್ಮೇಗೌಡರು ನನ್ನನ್ನು ಕರ್ಕೊಂಡೋಗಿ ಆಫೀಸರ್ ಜೊತೆ ನಮ್ಮ ಸ್ನೇಹಿತರು ಶ್ರೀನಿವಾಸ್ ಅಂದ್ಬಿಟ್ಟು ಅವರು ನಾವು ಒಟ್ಟಿಗೆ ಕೆಲಸ ಮಾಡ್ತಿದ್ವಿ.
ಈಗ ನಾವು ಅವರು ಹೇಗಿದ್ದೀವಿ ಅಂತ ಹೇಳಿದ್ರೆ, ಎರಡು ದೇಹ ಒಂದೇ ಹೃದಯ, ಆ ರೀತಿ ಇದ್ದೀವಿ ಅಂತ ಹೇಳ್ತಾಯಿದ್ರು.
ಹೌದು ಹೌದು,
ಹಾಗಾಗಿದ್ದೇನೆ ನನ್ನನ್ನು ಜನ ಇಷ್ಟಪಡೋದಕ್ಕೆ ಇದೇ ಕಾರಣ ಅಂತ ನಾನಾದರೂ ಭಾವಿಸ್ಕೊಂಡಿದ್ದೆ.
ಸರಿ ಸರಿ ಸರಿ. ಯಾಕೆಂದರೆ ತಿಮ್ಮೇಗೌಡರ ಬೆಳವಣಿಗೆಗೆ ನೀವೆಷ್ಟು ಪೂರಕವಾಗಿದ್ರಿ ಎನ್ನುವ ಒಂದು ಅಂಶ ನನಗೆ ಗೊತ್ತಿದೆ. ಅವ್ರನ್ನ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಅವರು ತಮ್ಮ ಸ್ಥಾನದಲ್ಲಿ ಉನ್ನತಿಯನ್ನು ಪಡ್ಕೊಂಡಾಗೆಲ್ಲ ಸಂತೋಷ ಪಟ್ಟಿರ್ತಕ್ಕಂಥದ್ದನ್ನು ಮತ್ತು ಅವ್ರನ್ನ ಸನ್ಮಾನ ಮಾಡೋದಕ್ಕೆ ನನ್ನನ್ನು ಪ್ರೇರೇಪಿಸಿರೋದನ್ನು ನಾನೆಲ್ಲ ತಿಳ್ಕೊಂಡಿದ್ದೀನಿ, ಕಂಡಿದ್ದೀನಿ ನಾನು. ಆ ರೀತಿಯಾದಂಥ ಒಂದು ಸ್ನೇಹಮಯವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಒಳಗೊಂಡಿರ್ತಕ್ಕಂಥ ನಿಮಗೆ ಪ್ರಸ್ತುತ ಎಲ್ಲ 27 ವರ್ಷ ಆಗಿದ್ದರೂ ಕೂಡ ಸ್ನೇಹಿತರೆಲ್ಲ ಸೇರಿ, ಶಿಷ್ಯರೆಲ್ಲ ಸೇರಿ ಇಂಥದ್ದೊಂದು ಅರ್ಥಪೂರ್ಣವಾದಂಥ ಸಮಾರಂಭವನ್ನು ಏರ್ಪಡಿಸೋದಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು. ಯಾಕೆಂದರೆ ಎಲ್ರಿಗೂ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಇದನ್ನೆಲ್ಲ ನಾವು ಕೈಗೆತ್ತಿಕೊಂಡ್ವಿ ಅಂತಂದರೆ, ಯಾವುದೋ ಒಂದು ಸಂದರ್ಭದಲ್ಲಿ ಬೆಳೀತಕ್ಕಂಥ ವ್ಯಕ್ತಿಗಳನ್ನು ಮತ್ತು ಬೆಳೀಬಹುದಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸ್ತಕ್ಕಂಥದ್ದು, ಬೆಳೀತಕ್ಕಂಥ ವ್ಯಕ್ತಿಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು, ಕೈ ಚಾಚ್ತಕ್ಕಂಥದ್ದು, ಮತ್ತು ಎಲ್ಲವನ್ನೂ ಎಲ್ಲರಲ್ಲಿಯೂ ಕೂಡ ಒಳ್ಳೆಯದನ್ನು ಕಾಣ್ತಕ್ಕಂಥ ಮನಸ್ಥಿತಿಯೇ ಇವತ್ತು ಈ ಒಂದು ಕಾರ್ಯಕ್ರಮ ಆಗಲಿಕ್ಕೆ ಕಾರಣ ಆಗಿದೆ. ಈ ಸಂದರ್ಭದಲ್ಲಿ 85 ವರ್ಷ ಅಲ್ಲ, 100 ವರ್ಷಗಳನ್ನು ತಲುಪಲಿ. ಆ 100 ವರ್ಷಗಳಲ್ಲೂ ಕೂಡ ನೀವು ಆರೋಗ್ಯಪೂರ್ಣವಾಗಿರಿ, ಇದೇ ರೀತಿಯ ಮನಸ್ಥಿತಿಯನ್ನು ಇರಿಸ್ಕೊಳ್ಳಿ. ನಿಮ್ಮ ಬಗೆಗಿನ ಪ್ರೀತಿ 27 ವರ್ಷ ಆದಮೇಲೂ ಕೂಡ 30-35 ವರ್ಷ ಆಗೋಗಿದ್ರು ಕೂಡ ನಿಮ್ಮ ಶಿಷ್ಯವೃತ್ತಿಯನ್ನು ಬಿಟ್ಟು ಇವತ್ತು ಕೂಡ ಜ್ಞಾಪಿಸ್ಕೊಳ್ತಕ್ಕಂಥ ಒಂದು ರೀತಿಯ ನಡವಳಿಕೆಯನ್ನು ನೀವು ರೂಢಿಸ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿದೆ. ನಿಮ್ಮ ಮಕ್ಕಳು ಕೂಡ ನಿಮಗೆ ಸಹಕಾರಿಯಾಗಿರ್ತಕ್ಕಂಥದ್ದು ನಾನು ನೋಡಿದ್ದೇನೆ. ನಿಮ್ಮ ಮಗ ಚಂದ್ರು ನಿಮ್ಮ ಬಗೆಗೆ ಎಷ್ಟು ಆಸಕ್ತಿ ಅಂತ ಕೊಡ್ತಾನೆ ಅಂತಕ್ಕಂಥದ್ದು ಕೂಡ ನಾನು ಕಂಡುಕೊಂಡೆ. ಅದ್ರ ಜೊತೆಗೆ ನೀವು ಹೇಳಿದ್ರಿ ಮೊದಲನೇ ವ್ಯಕ್ತಿ ನಾನು ಅಂತ. ನೀವು ನಿಮ್ಮನ್ನು ಮಾತ್ರ ಬೆಳೆಸ್ಕೊಳ್ಳಿಲ್ಲ, ನಿಮ್ಮ ಕುಟುಂಬದವರೆಲ್ಲರನ್ನೂ ಕೂಡ ಬೆಳೆಸುವ ಪ್ರಯತ್ನ ಮಾಡಿದ್ದೀರಿ. ಯಾಕೆಂದರೆ ಡಾಕ್ಟರ್
ಇದು ಒಂದು
ನಾಗರಾಜ್ ಇವತ್ತು ಅವರ ಕುಟುಂಬ ಎಲ್ಲ, ಡಾಕ್ಟರ್ ನಾಗರಾಜ್ ಇರ್ಬೋದು, ರಾಜೀವ್ ಇರ್ಬೋದು, ಪುರುಷೋತ್ತಮ ಇರ್ಬೋದು, ವೀರಪ್ಪ ಇರ್ಬೋದು, ಇವರೆಲ್ಲ ನಿಮ್ಮ ಕುಟುಂಬದ ಸದಸ್ಯರು. ಇವರೆಲ್ಲರೂ ಕೂಡ ಇವತ್ತು ತುಂಬ ಸಂತೋಷ ಪಡ್ತಾ ಇದ್ದಾರೆ. ಅಂದರೆ ಅರ್ಥ, ಆ ಕುಟುಂಬವನ್ನೆಲ್ಲ ನಿಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡಿದ್ದೀರಿ ಅಂತ ನನಗನ್ನಿಸ್ತಾ ಇದೆ.
ನಾನು ಅದು ಸತ್ಯ. ನಾನೊಬ್ಬ ಎಜುಕೇಟೆಡ್ ಆದರೂ ಸಾಲದು, ನಮ್ಮ ಪರಿಸರ ಆಗಿರ್ಬೋದು, ನಮ್ಮ ನೆಂಟರುಗಳಾಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲರೂ ಮುಂದುವರಿಬೇಕು ಅನ್ನೋದು ನನಗೆ. ಅವ್ರು ಎಲ್ಲೇ ಇರಲಿ ಏನೇ ಇರಲಿ, ಇಂಥವ್ರ ಮನೆಯವರು ಅನ್ನೋದನ್ನು ತಂದು ಆ ಒಂದು ಮಾತು ಹೇಳಿದ್ರೆ ಅಷ್ಟೇ ಸಾಕು, ಅಷ್ಟೇ ನನಗೆ ಸಂತೋಷ ಆಯ್ತಾಯಿತು.
ಬರೀ ನೆಂಟರನ್ನ ನಮ್ಮ ಹತ್ತಿರದವ್ರನ್ನ ಮಾತ್ರ ನಾನು ಬೆಳೆಸಲಿಲ್ಲ. ಮಂಡ್ಯ ಕಾಲೇಜಿಗೆ ಸೇರ್ಕೊಂಡು ಎಲ್ಲ ಸಮೂಹದ ವಿದ್ಯಾರ್ಥಿಗಳನ್ನೆಲ್ಲರನ್ನೂ ಬೆಳೆಸಿದ್ದೀನಿ. ನನಗೆ ಆದಷ್ಟು ಚೆನ್ನಾಗಿ ಬೆಳೆಸಿದ್ದೀನಿ. ಇವತ್ತು ಅವರಿಗೆಲ್ಲ ಆ ವಿದ್ಯಾರ್ಥಿಗಳಿಗೆ 70 ವರ್ಷ 75 ವರ್ಷ ಆಗಿರ್ತಾರೆ. ನನ್ನನ್ನು ಗುರುತಿಸಿ ನಮಸ್ಕಾರ ಮಾಡಿ, ಸರ್ ನಮಸ್ಕಾರ, ನೀವು ನಾನು ನಿಮ್ಮ ವಿದ್ಯಾರ್ಥಿಯಾಗಿದ್ದೆ, ನೀವು ಈ ಥರ ಮಾಡಿದ್ರಿ, ಆ ಥರ ಮಾಡಿದ್ರಿ, ನಿಮ್ಮಿಂದ ಇದಾಯಿತು ಅಂತ. ಅದಿದ್ದರಿಂದ ಸಿಗುವಂಥ ಭಾಗ್ಯ ಇನ್ಯಾವುದ್ರಲ್ಲೂ ಸಿಗೋಲ್ಲ. ನಾನು ಆ ರೀತಿ ಎಲ್ಲ ವಿದ್ಯಾರ್ಥಿಗಳಿಗೂ ಮಾಡಿದ್ದೀನಿ. ಬರೀ ನಮ್ಮ ನೆಂಟರು ಇಷ್ಟರು ಮಾತ್ರ ಅಲ್ಲ ಮಾಡಿರೋದು, ಇಡೀ ಸಮಾಜಕ್ಕೇ ನಾನು ಮಾಡಿದ್ದೀನಿ. ಸಮಾಜ ಒಳ್ಳೆ ಒಳಿತಿಗಾಗಿ ನಾನು ಏನೇನು ಮಾಡಬೇಕಾಗ್ತದೋ ನನ್ನ ಅಲ್ಪ ಇದು ಅದನ್ನು ಸೇವೆ ಅದನ್ನೆಲ್ಲ ಮಾಡ್ಕೊಂಡು ಬರ್ತಾನೆ ಇದ್ದೀನಿ, ಮಾಡ್ತಾನೂ ಇದ್ದೀನಿ, ಈಗಲೂ ಮಾಡ್ತಾನೆ ಇದ್ದೀನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಕೊನೆಯದಾಗಿ ಸರ್ವಜ್ಞ ನಿಮ್ಮನ್ನು ನೋಡಿಯೇ ಒಂದು ಮಾತು ಹೇಳಿರಬೇಕು, ಬೆಚ್ಚಕ್ಕೆ ಒನ್ನಾಗಿ ಬೆಚ್ಚನೆಯ ಮನೆಯಾಗಿ ಇಚ್ಛೆಯನ್ನರಿತು ನಡೆವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅಂತ. ಇನ್ನೂ ಒಂದು ಮಾತನ್ನು ಮುಂದುವರಿಸೋದಾದರೆ, ನಿಮ್ಮ ಇಷ್ಟಾನಿಷ್ಟಗಳನ್ನು ಪೂರೈಸುವ ಮಕ್ಕಳನ್ನೂ ಕೂಡ ಪಡೆದು ನೀವು ಧನ್ಯತೆಯನ್ನು ಪಡ್ಕೊಂಡಿದ್ದೀರಿ ಎನ್ನುವ ಮಾತಿನೊಂದಿಗೆ ನಿಮ್ಮ ಬದುಕು, ಮುಂದಿನ ಬದುಕು ಯಶಸ್ವಿಯಾಗಲಿ, ಅರ್ಥಪೂರ್ಣವಾದಂಥ ಬದುಕನ್ನು ಬದುಕಿ ಅಂತ ನಮ್ಮೆಲ್ಲ ಶ್ರೋತೃಗಳ ಪರವಾಗಿ ನಿಮ್ಮನ್ನು ಹಾರೈಸ್ತೇನೆ.
ಇದೆಲ್ಲ ಈಗೇನು ಹೇಳಿದ್ರು ನೀವು, ಏನೇನೋ ಒಳ್ಳೆಯದು ನನ್ನ ಬಗ್ಗೆ ಹೇಳಿದ್ದು, ಇದಕ್ಕೆಲ್ಲ ಕಾರಣ ನಮ್ಮ ಪೂರ್ವಜನರು, ಅವರ ಒಂದು ಆಶೀರ್ವಾದ, ಅವರ ಒಂದು ನಡತೆ, ನೀತಿ, ದಾನ ಧರ್ಮದಿಂದ ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ. ಇದಕ್ಕೆ ನಿಮಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.